ಡೀಲ್ ಉಂಡ ಮೀನಿ, ಡೀಲ್ ಮೀನುಂಡ
ಒಂದರ ಕೋರಿ ಒಂದರ ಇಂಟನ್ ಕೋರಿ ಬಿಚ್ಚ ಉಂಟು.
ಹಾಂ ಒಂಜರ ಕ್ವಿಂಟಲ್ ಏನ ಕಮ್ಲಾಗ ಬಾರಡಿ ಕಮ್ಲಾಗಿ ಆಡ್ರ ಏನು ಟೈಸಾನ ಬಾಯ್ಲಾರ
ಕಂಬಳ ಅಲ್ಲ. ಹಾಂ, ಮಿಕ್ಸ್ ಉಂಟು.
ಮಿಕ್ಸ್ ಹಾಂ
ರೈಸ್ ಹತ್ತು ರೈಸ್ ಎಂತ
ಅಚ್ಪ ಟೈಸಾನ ಏನಪ್ಪ ಬಾಯ್ಲಾರ ಕಬಾಬ್ ಮಸ್ತ್ ಇಪ್ಪದು.
ಬಾಯ್ಲರ್. ಅವು ಕಬಾಬ್ ಲಿವರ್ ಫ್ರೈ ಉಂಟು.
ಲಿವರ್ ಫ್ರೈ
ಲಿವರ್ ಕೆಲವು ಬುಡ್ಚು ಸಪ್ರೇಟ್ ಮಾಡ್ರ ಅಂತ ಅಂಚ ಒಂಜಿ ಬಿಟ್ಟು ನಾಲ್ಕು
ಎಂಜ ಕೊಚ್ಚೆಲತ ಕೊಚ್ಚೆಲತ ಹಚ್ಪಲ ಎನ್ಪಲ
ಕೊಚ್ಚಿ
ಕೊಚ್ಚ ಒಂತೆ ನಾನಂತ ಕಲ್ಲು ವಾಡ್ದು ಕೂಟ್ನ ಎಡ್ಡೆ ನಂದು ಅಚ್ಪಲ ಎನ್ಪಲ ಉಂಡತ
ಹತ್ತಿ. ಹಾಂ, ಅವೇ ಪ್ಯೂರ್ ಬುಲ್ಕಲ್ ಬಂದು ಕೂತ್ಲು.
ದೂರ ತಂದು ನೆಕ್ ಮಿಕ್ಕಿ ನೌಲೆಜ್ಜಿ
ಪ್ಯೂರ್ ಬುಲ್ಕಲ್ ನೆಕ್ಕಿ ಗೋಲೆಚ್ಚಿ ಕರ್ಬ ಬುಲ್ಕಲ್ ಅವೇ.
ತಲ್ವಾರ್ ಮೀನು ಕೂಟದಾರ ನೆಟ್ಟು
ತಲ್ವಾರ್ ನಾನು ಈ ಒಚ್ಚಲ್ ಬೊಕ್ಕೊಂಜಿ ದವನ ಒಂದು ಕಟ್ಟಿ ಕೊಟ್ಟು ಬೇತೆ ಒಂದು ತಲ್ವಾರ್ದ ಬೇಕು.
ಅಂದ. ಹಾಂ, ತಲ್ವಾರ್ದ ಬೇತೇನಿ ಒಂದು ಕತ್ತಿದ ಬೇತೆ ಟೈಲ್ಸಿಡ.
ತಲ್ವಾರ್ ಟೈಲ್ಸ್ ಟೈಲ್ಸ್ ಬಫಿಂಗ್.
ಏ ನಿಗ್ಲ ಏನ ಮಾರೆ ಮೀಟಿಂಗ್ ಏನ
ಪಾದಾರ್ಪಣೆ ಅಲ್ಪವಲ್ಲ ಪಾದಾರ್ಪಣೆ ಕಂಬಳ ಕ್ಷೇತ್ರಡು
ಮಾಮಲ್ಲ ಸಾಧನೆ ಮದನ ರೆಂಜಾಲ ಅರುಣ್ ಕುಮಾರ್,
ಕಂಜಾಲ ಅರುಣೇರೆ ಲಾಸ್ಟ್ ಕಂಬಳ ಸನ್ಮಾನ
ಬೆಳವಾಯಿ ಚರಣ್ ಕುಮಾರ್, ಪಯ್ಯೋಟು ದಾಸ್ಯರು, ಗುಡ್ಡಗಾಡು ಓಟದಲ್ಲಿ ಪ್ರಥಮ ಪ್ರಥಮ ಬಹುಮಾನ ಪಡೆದ ಕೀರ್ತನ್ ಕುಮಾರ್. ಇಜ್ಜ
ಮಾರಿ ಮಲ್ಲ ಬೇಡ.
ಯಾ ಯಾ ಯಾನ ಕೀರ್ತನ್ ಕೊಂಚ ಬೇತ ಕಮೆಂಟ್ ಬನ್ನಿ. ಗುಡ್ಡಗಾಡು ಓಟದಲ್ಲಿ ಪ್ರಥಮ ಬಹುಮಾನ ಅಂದೆ
ಅಗಲ್ದೇರು ಕಮಲಾರ್ದು
ನಡೀತಾನ ಬೊಕ್ಕ
ಮೂಜಿ ಪಾಡು.
ಚೇಲಿಗೆ ಭಯಂಕರ ಐಕೆ ಏನೇ ಫೋರ್ ಟ್ವೆಂಟಿಯ ಕೇಸ್ ಏನೇ ಅಪ್ಪು ಕೇಸ್ ಚೇಲಿಗೆ ದಂಟೆ ಹಾಕಿ ನಡೀತೇಗೆ ಬೊಕ್ಕ ಸ್ಯಾನಿಟೈಸರ್ ಎಫ್ ಐ ಆರ್ ಮಲ್ಲ ಆಪುನಂದ ಐಕ್ ಬೇಲಿಜ್ಜ ಅಂದು
ಐಕ್ ವ್ಯಾಪಾರ ಬೇಲಿ
ಅದು ಸ್ಯಾನಿಟೈಸರ್ ಅಡಿಗೆ ಬಾಡಿ ಕೊತ್ತ ಮೂರು
ಸೈತನಾ ಸೈದನಾ
ಹಾ ಸೈತ್ಯ ಹೋದು
ಅದನ್ನು ಎಲ್ಲ ಕೋರ್ಟು ಬರೋಡಿ ಹಾಜರಾವಡಿ ಸೋಮವಾರ ನಾಯ್ತು ತೋರ್ತುಲಾಯ್ ಪಾಡುವೆರು ದಾಲಜ್ಜೆ ಪಾತೆರ್ನಿ.
ಎಲ್ಲ ಕೋರ್ಟು ಬರಡಾಪುಂಡು ತೋರ್ ಇದೇ ಬರನಿಜ್ಜಿ ಏತೋ ಏತೋ ವರ್ಷ ಐಕ್
ಅಲ್ಲಿ ಬರ್ತದೆ
ಐಕ್ ಇರತ್ತಾಲ್ ಪದ್ರಾಡ್ ಪದ್ರಾಡ್.
ಸ್ಯಾನಿಟೈಸರ್ ಬರ್ದು ಕೆರ್ನೇಕ್.
ಹ್ಞೂ ಸ್ಯಾನಿಟೈಸರ್ ಕೈ ದೆಕ್ಕರ್ನ ಕೇಳ್ತೀರ
ಇಲ್ಲ ಮತ್ತೆ.
ಮಾರ್ಲೆ ಮಾರಂತಿ.
ಲಕ್ಕಮೆ ಲಕ್ಕಮೆ.
ಸಬರೀಶ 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 ಕೇರಳದ ಕೇರಳದ ಅಲ್ಲೇ
ಅರೆ ಕುರಿ ಅಲ್ಲೇ ಅರೆ ಚೂರು ಯಾರು ಕಂದಿನ ಯಾರು ಕೇರಳದವರು.
ಸುನಿಲ್ ಕುಮಾರ ಬರ್ಲಿ. ಅವೇ ನನ್ನ ಕುರ್ಚಿದ ಅವಸ್ಥೆ ಇಲ್ಲ ಅಭಿಂದ ಚರಣ ಚರಣ ಅವಸ್ಥೆ ಕುರ್ಚಿ ಆತನಿಲ್ಲ ಅರ್ಣರು ಚರಣ್ ಅಡಿಮೇಲ್ದೀನಿ ಇತ್ತೆ ಮರ ಕಟ್ಟ ಆಗ ಮರ ಕಟ್ಟನಾಗ ಕೊಂಬು ಇಂಚ ಅಲ್ತಿ ತುಂಡು ಅಭಿನ್ ಜೆಲ್ತೆ ಮರಕ್ಕೆ ಅಭಿ ಏನಂದ್ರೆ
ಏನಪ್ಪ ಏ ಏಪ ಇತ್ತೆ ಹೊಲ್ತೆ ಅಭಿ ಹೊಲ್
ಮೂಲ ಫುಲ್ ಪ್ರಸಾದ್ ಖರ್ಚು ಕೊರಿ.
ಬಜ್ಜಿಲಾಂಡ ಚಾ ಬರ್ಲಿ.
ರಡ್ಡು ಗಾಟಿ ಮಾಡಿ ಒಂಜಿ
ಅರ್ಣರು ಬಜ್ಜಿ ಮಾತಾಡ
ಬಜ್ಜಿ ಮಾಡ್ತ ಬಜ್ಜಿ ಮಾಡ್ತ ಬಜ್ಜಿ ಲಾಕಿ
ಈರ್ನೈತೆ ಎಪ್ಪತ್ತೊಂಬತ್ತು ಎಪ್ಪತ್ತೆ ಎಪ್ಪತ್ತು ಎಂಬತ್ತು ಕೆ ಜಿದ
ಏಪ ಉಂಡು ಆರ್ಡ್ರ್ ಉಂಡು ಆರ್ಡ್ರ್ ಉಂಡು ಎಲ್ಲ ಸೋಮವಾರ
ಆಟೋ ಬತ್ತನ ಅಚ್ಪೆ ಅಲ್ಪದ ಸೋಮವಾರಕ್ಕೆ ಸೋಮವಾರ ಕಂಬಳ ಮುಗಿಜೆ ಮತ್ತೆ ಅಲ್ಲೇ
ಕಮ್ಮ ಬೊಕ್ಕ ಇಂಕ್ಲೆ ಇಂಗ್ಲೆ ಪಾರ್ಟಿ ಬಂದು ಸಾಯ್ಬೇರಂಗ ಇಲ್ಲಿ.
ದಾಸೆಲ್ಲ ಗುಂಡುಲ
ಹಾ
ನೀರ್ನ ಗುಂಡುನ ದಾ ದಾಸೆ
ಸ್ಟೋರಿ ಮಾಡ್ದನ
ಚೋರಿ ಮಾಡಿರಿಗೆ ಮನೆ
ಮಾಡತ್ತಿ ಮಾರ ಇಂದು
ಎಂತ ಬರ್ತದೆ ದೇವ ಇದ್ದವರಿಗೆ
ಮೀಸದಾನ ಮಿಜ್ಜಿ ಮೀಸದಾನ ಮಿಜ್ಜಿ ಒಂದು ವಿಡಿಯೋ ಉಂಡತ
ಏರ್ಲಿ
ಅದೇ ಏನು ಮೀಸೆ ಅವನು ಒಂದು ತಿಕ್ಕೊಂಡು ಅಲ್ವ ಅಲ್ಲ ಅಣ್ಣ
ಮೀಸೆಂಕೆ ಬರ್ಪುಜಿ ಮೂಲು ಗ್ಯಾಪ್
ಏನ ಮೀಸೆ ಬರ
ನಾನು ಮೀಸೆ ಅವನು ಪೂಜೆ
ಉಂಡು ಈತ್ ಗ್ಯಾಪ್ ಮೀಸೆ ನರ್ಕೊಂಡು
ಗಡ್ಡ ಬರ್ಮಲೈಕ್
ಹಾಂ
ಮೂಲು ಈತ್ ಈತ್ ಗ್ಯಾಪ್ ಒಂದು ಗ್ಯಾಪ್.
ಚಾರ್ಲಿ ಚಾರ್ಲಿ ಚಾಪ್ಲಿನ ಹೌದಾನ ಗ್ಯಾಪ್ ಅರ್ನ
ಆ ಕುಟ್ಟುಗುನ
ಆಕೆನ ಎಣ್ಣೆ ದಿಕ್ಕುನಿಗತ
ಎಣ್ಣೆ ಪೂಜೆ ಹಾಂ ಕಡೆ ಬರ್ಪುಜಿ
ಬಿಯರ್ಡ್ ಆಯಿಲ್ ಬಿಯರ್ಡ್ ಆಯಿಲ್ ದಾಸೆ ದಾಸೆ ಬಾರ್ದೆ ಅದ್ರಲ್ಲಿ ದಾಸೆ ಬಾರ್ದೆಗೆ
ಬರ್ಪುಜಿ ಅಂಜ ಜಾಸ್ತಿ ಬರ್ದರ ಅಂಜ ಬೈದನ ಓಲ್ ಗಡ್ಡು ಉಂಡು
ಒಂಜಿ ನಾನು ಬರ್ಪು ಅತ್ತೆ ಹೊರನೆ ಬತ್ತು ಬಿಡು ಹೊರನೆ ಆಲ್ತ ಜೋಕುಲು
ರಿಸಲ್ಟ್ ಹೆಂಗೆ ಗೊತ್ತಲ್ಲೇ ಎಂಕುಲಿತ್ತೆ ಕಮ್ಮಿದ ಪಾಡ್ನಕ್ಲು ಕಮ್ಮಿದ ಪಾಡ್ನ ಪಕ್ಕ ಪರ್ಲೆಕ್ಕ ರಿಸಲ್ಟ್
ತುಕ ರಿಸಲ್ಟ್ ಗಡ್ಡದಕ್ಕ ಅಲ್ಲ
ಯಾ ಮರಣ ದೆತ್ತೀನಿ ಪೂರ
ಮಲ್ಲ ಮಲ್ ಕೊರ್ಲೆ ಕಮ್ಮಿ ರಪಕ್ಕ ಪರ್ಲೆಕ್ಕ ರಿಸಲ್ಟ್ ಸಿಕ್ಕೊಡು ಅಂತ
ಯಾ ಮರಣ ದೆತ್ತೀನಿ ಫುಲ್ಲು ಪೂಜೆ ಎಂತ ಹಾಕೊಂಡು
ಇಂದೇನು
ಇಜ್ಜ ಪೊಯ್ಸರಂಚ ಮೂಲು ಬರ್ಸ ಬರ್ಸ ನಿಗ್ಲೋಲ್ ಪೋಯ್ತಾರೆ ಪೊಯ್ಸರಿ
ಹ್ಞೂ ಹ್ಞೂ ಹೌದು. ಯಾನ್ ಯಾನ್ ಜೈದಿನ ಬೆಂಚ್ ಒಂದು ನೂಕುವಾರ್ದು ಸಬರಿಸಿ.
ಚಂಡಿ ಮುದ್ದೆ ಅದೇ ಏರ್ ನುಗ್ದು ಅದನ್ನು ಸಬರಿಸ್ ನುಗ್ದು ಅದನ್ನ ಅವಂಚ
ಹ್ಞೂ ಅವು ಸಾಲ ಮಲ್ತು ಮೆಲ್ಲ ದುಡ್ಡು ನೂಕಾರ್ದು ಆಮೇಲೆ ಲೆತ್ವನ್ ಉಂತೇರು ಮೊಗಲು ಪೂರ ಸಾಲೇರು
ಹ್ಞೂ ಹ್ಞೂ
ಆಮೇಲೆ ಲಕ್ಕಲೇರು ಮೇಲೆ ದುಡ್ಡು ನೂಕುದು
ಚಂಡಿ ಆತ ಜರೆ ಬರ್ಸಾಗೆ
ಯಾನ ರೈನ್ ಕೋಟ್ ಪಾಡ್ದು ಇದ್ದರು
ರೈನ್ ಕೋಟ್ ಬರ್ತ ಆ ನೋಡಿ ಬರ್ಸಾಗಲ ಜೈದಿನ
ಜೈದಿನ ಅದು ಮೂಲಿ ಏರ್ಲದ್ದೀರಿ.
ಹ್ಮ್ ದೂರ ಹೋಗ್ತೀರಿ.
ತಂಟಿ ಏರ್ಲದ್ದಿ. ಎರ್ಲೆಪ್ಪುನಿ.
ಹ್ಮ್ ಬೇಂಜಿಡಿ ಎತ್ತಿನ ರೈನ್ ಕೋಟ್ ಬಾರ್ದು ಬರ್ಸ ಬತ್ತಲೆ ಕಣಿ.
ಹ್ಞೂ. ಹಾಂ, ಒಂದು ಅಲ್ಪ ತೋರುಂಟು ನೀರಿದ್ದ ಕಂತ ಜತ್ತಂತ ಬೇಂಜಿನ ಅಡಿಗೆ ದೀದಿ ಅಡಿಗೆ ಎಂಟು ಇದ್ದೆ ಇನ್ನು ಮನೆ ಇದ್ದಿದ್ದಿ.
ಹಾಂ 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 ಹಾಂ
ಅವ ನಿದ್ರೆ ಇದ್ರೆ ಅದ ಮೂಲ್ಯ ಪೊನೊಂದು ಏರು ಲಕ್ಷ ದುಡಿತು ನುಗ್ಗುದು ಬೆಂಜಿ ನುಗ್ಗು ಜನನೇ ನುಗ್ಗುದು.
ಹ್ಮ್ ಹಾಂ ಎಂದ
ಇನ್ಯಾಕೆ
ಬಾಯ್ ಅರುಣ್ ಕುಮಾರ್ ರಂಜಾಳ ಇನ್ನಿ ಅಣ್ಣ ಬರ್ತ್ಡೇ ಈ ಲೇಟ್ ಆದಂಗ್ಲೆ ಗೊತ್ತಾಂಡು. ಅರುಣರೇ happy birthday, wish you happy birthday. ಹೇಳ್ತಾನೆ ವಿಶ್ ಮಾಡ್ತೀನಿ ಬರಂಜಿ.
Happy birthday.
Abhi
ಆದ್ರೆ ಕಕ್ಕ ಹೋದವ್ರು ಬಂದಿದ್ದಾರೆ.
happy birthday, happy birthday ಅಂದಿ. Happy birthday Arun. ಕೈಪ್ ಮಲ್ಪೋರ
ಬೊಕ್ಕ ಅವ್ನು ಬರ ಕಕ್ಕೆ ಹೋದಾರ ಬಾರ್ಲಾಕ ಪಾಡಲಾಗ.
ಕಕ್ಕೆದವಡು ಓಟಗಾರ ಓಟಗಾರ ಬರ್ತ್ಡೇ ಬಾಯ್.
ಒಂಜಿ ಬೆತ್ತ ಕೊರ್ಲೆ.
ಓ ಸವ್ಯ ಸವ್ಯಸಾಚಿ ಓಟಗಾರ ರಂಜಾಳ ಮಲೆಬೆಟ್ಟು ಅರುಣ್ ಕುಮಾರ್.
ಯಾರಂಗೆಲ್ಲ
ಯಾಬ ಏ ಏ ಅವು ಸಿಕ್ಸ್ ಪ್ಯಾಕ್ ಹೀರೋ.
ಏ ಪೊಯ್ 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 ಏ ಪೊಯ್ ಪೊಯ್ ಪೊಯ್.
ಅಂಚೆ ಜಪ್ಪಲೆ ಸುಗ ಏಯ್ ಓಟಗಾರ ಆ ಕಡೆ ಪೋಸ್.
ದಾನೆ ಬೊಕ್ಕಡೆ ಇಂಚ.
ಕೋಕಿರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ಚಂದ್ರ ಕರೆಕ್ಟ್. ನಲ್ಲು ಬಜಗೋ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ಪ್ರಣೇಶ್ ದಿನೇಶ್ ಭಂಡಾರ ಸೂರ್ಯ ಕರೆಕ್ಟ್. ಬಲ್ಲ ಫೈನಲ್ ಸಾಲ. ಚಂದ್ರ ಕರೆತ್ತ, ಚಂದ್ರ ಕರೆತ್ತ. ಕೊಳಕ್ಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ನೆರ್ಲೆಗೆ.
ಮೂಜಿ ನಾಲ್ ಸಾಲಡು, ಮೂಜಿ ನಾಲ್ ಸಾಲಡು.